ಭಜರಂಗಬಲಿಯನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಅವರು ದಲಿತ ಎಂದಿದ್ದಾರೆ ಎಂದು ಹಲವೆಡೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇದಕ್ಕಾಗಿ ನೋಟಿಸನ್ನು ಕೂಡ ನೀಡಲಾಗಿದೆ. ಆದರೆ ಯೋಗಿಯವರು ನಿಜಕ್ಕೂ ಹನುಮನನ್ನು ದಲಿತನೆಂದು ಕರೆದರೆ ಎನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಜೈಪುರದ ಆಳ್ವಾರ್ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಮ್ ಕಿಶನ್ ಪರವಾಗಿ ಅವರು ಪ್ರಚಾರ ಮಾಡುತ್ತಿದ್ದಾಗ yogi adityanath ಅವರು ಆಡಿರುವ ಮಾತುಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಮತ್ತು ಸರಿಯಾಗಿ ಅರ್ಥೈಸಿಕೊಂಡಾಗ ಭಜರಂಗಬಲಿಯನ್ನ ಅವರು ದಲಿತನೆಂದು ಕರೆದಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ರಾಮಮಂದಿರ ನಿರ್ಮಾಣದ ಮಾತುಕತೆ ಎಲ್ಲೆಡೆ ನಡೆಯುತ್ತಿರುವಾಗ ಭಜರಂಗಿಯ ಭಕ್ತನಾಗಿರುವ yogi adityanath ಅವರು ಆಡಿರುವ ಮಾತುಗಳು ಮತ್ತು ಒಂದು ಸಣ್ಣ ವಿರಾಮದ ನಂತರ ಆಡಿರುವ ಮಾತುಗಳ ಸರಪಳಿಯಿಂದಾಗಿ ಅರ್ಥ ಅನರ್ಥವಾಗಿದೆ ಅಥವಾ ಅರ್ಥೈಸುವಿಕೆಯಲ್ಲಿ ಎಡವಟ್ಟಾಗಿದೆ. ರಾಜಸ್ಥಾನದಲ್ಲಿ ಡಿಸೆಂಬರ್ ಏಳರಂದು ವಿಧಾನಸಭೆ ಚುನಾವಣೆ ನಡೆಯಲಿದ್ದು, ಡಿಸೆಂಬರ್ ಹನ್ನೊಂದರಂದು ಫಲಿತಾಂಶ ಹೊರಬೀಳಲಿದೆ. ಇಂತಹ ಸಂದರ್ಭದಲ್ಲಿಯೇ ಆಡಳಿತಾರೂಢ ಭಾರತೀಯ ಜನತಾ ಪಕ್ಷವನ್ನ ಹಣಿಯುವ ಉದ್ದೇಶದಿಂದ yogi adityanath ಅವರು ಆಡಿರುವ ಮಾತುಗಳಿಗೆ ಬಣ್ಣ ಬಳಿದು ವಿವಿಧ ಅರ್ಥ ಕಲ್ಪಿಸಲಾಗುತ್ತಿದೆ. ಆದರೆ ಅದು ಸತ್ಯವಲ್ಲ. ಭಜರಂಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅವರು ಎಂತಹ ಲೋಕದೇವತೆಯಾಗಿದ್ದಾರೆ ಎಂದರೆ ಅವರು ಸ್ವಯಂ ವನವಾಸಿ ಇದ್ದಾರೆ, ಕಾಡಿನಲ್ಲಿ ವಾಸಿಸುತ್ತಾರೆ, ಅವರಿಗೆ ಇರಲು ಯಾವ ಮನೆಯೂ ಇಲ್ಲ ಎಂದು ಹೇಳಿಕೆ ನೀಡಿ ಸ್ವಲ್ಪ ವಿರಾಮವನ್ನು ತೆಗೆದುಕೊಂಡ yogi adityanath ಸ್ವಲ್ಪ ಸಮಯದ ನಂತರ ನಮ್ಮಲ್ಲಿ ದಲಿತರಿದ್ದಾರೆ, ವಂಚಿತರಿದ್ದಾರೆ, ಭಾರತದೆಲ್ಲೆಡೆ ಉತ್ತರದಿಂದ ದಕ್ಷಿಣದವರೆಗೆ, ಪೂರ್ವದಿಂದ ಪಶ್ಚಿಮದವರೆಗೆ ಎಲ್ಲರನ್ನ ಜೋಡಿಸುವಂತ ಕಾರ್ಯವನ್ನ ಭಜರಂಗಿ ಮಾಡುತ್ತಾರೆ. ಆದ್ದರಿಂದ ಬಜರಂಗ ಬಲಿಯ ಸಂಕಲ್ಪ ಮಾಡಬೇಕು. ಇದು yogi adityanath ಅವರ ಮಾತಿನ ತಾತ್ಪರ್ಯ. ಆ ಸಣ್ಣ ವಿರಾಮವನ್ನು ಗ್ರಹಿಸದೆ ಅವರ ಮಾತನ್ನ ವ್ಯಾಖ್ಯಾನಿಸಿದ್ದರಿಂದ ಅನರ್ಥವಾಗಿದೆ. ಅವರು ಹನುಮಾನನ್ನು ದಲಿತನೆಂದು ಕರೆದಿದ್ದಾರೆ ಎಂದು ವಿವಾದದ ಬಿರುಗಾಳಿ ಎದ್ದಿದೆ. ಇಲ್ಲಿ ದೇವರಿಗೆ ಜಾತಿಯನ್ನ ಅಂಟಿಸಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸಲಾಗುತ್ತಿದೆ. ಲೀಗಲ್ ನೋಟಿಸ್ ಅನ್ನು ಸಹ ಕಳಿಸಲಾಗಿದೆ. ಆದರೆ ಈ ಜನರಿಗೆ yogi adityanath ಅವರ ಮಾತಿನ ತಾತ್ಪರ್ಯ ತಿಳಿಸುವವರಾದರೂ ಯಾರು? ಬಜರಂಗ ಬಲಿಯು ತನ್ನ ಭಕ್ತರ ನಡುವೆ ಯಾವುದೇ ತಾರತಮ್ಯ ಮಾಡುವುದಿಲ್ಲ, ದಲಿತರು ವಂಚಿತರು ಒಂದೇ ರೀತಿ ನೋಡುತ್ತಾರೆ ಎಂದಿದ್ದಾರೆ. ಹೀಗೆ ಮಾತನಾಡುತ್ತಾ ನಾವು ನಮ್ಮ ದೇಶ ರಾಮರಾಜ್ಯ ಆಗುವವರೆಗೂ ವಿರಮಿಸುವುದಿಲ್ಲ. ಚುನಾವಣೆಯ ದಿನ ಎಲ್ಲ ಮತದಾರರು, ಎಲ್ಲ ಕಾರ್ಯಕರ್ತರು ತಮ್ಮ ಜೊತೆಗೆ ಇನ್ನು ಐದು ಮತದಾರರನ್ನು ಕರೆದುಕೊಂಡು ಬರಬೇಕು ಮತ್ತು ಭಾರತೀಯ ಜನತಾ ಪಕ್ಷದ ಚಿಹ್ನೆಗೆ ಮತ ಹಾಕುವಂತೆ ತಯಾರು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಯೋಗಿಯವರು ಆಡಿದ ಮಾತನ್ನೇ ನೆಪ ಮಾಡಿಕೊಂಡು ಸರಿಯಾಗಿ ಅರ್ಥವನ್ನು ಮಾಡಿಕೊಳ್ಳದೆ ಯೋಗಿಯ ವಿರುದ್ಧ ವಿರೋಧ ಪಕ್ಷದವರು ಮುಗಿಬಿದ್ದಿದ್ದಾರೆ. ಕರ್ನಾಟಕದ ಸಮಾಜ ಕಲ್ಯಾಣ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಭಾರತದ ಅತಿ ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ದು ಎಂದೂ ಕೇಳಿಲ್ಲ. ಅವರು ಕೂಡ ತಮ್ಮ ಗುರುಗಳಷ್ಟೇ ಅಪಾಯಕಾರಿ. yogi adityanath ಅವರು ಹನುಮಾನನ್ನ ಬುಡಕಟ್ಟು ದಲಿತ ಎಂದಿದ್ದಾರೆ. ಕೇವಲ ರಾವಣ ಭಕ್ತರು ಮಾತ್ರ ಕಾಂಗ್ರೆಸ್ಸಿಗೆ ಮತ ಹಾಕುತ್ತಾರೆ ಎಂದು ಟೀಕಾ ಪ್ರಹಾರ ಮಾಡಿದ್ದಾರೆ. ಆದರೆ ಖರ್ಗೆ ಅವರು ಈ ವಿಡಿಯೋವನ್ನ ನೋಡಿದ್ದರೆ ಈ ರೀತಿ ಕಮೆಂಟ್ ಮಾಡುತ್ತಿರಲಿಲ್ಲ.